ನಿಮ್ಮ ಅಧ್ಯಕ್ಷರು ಗೌಡಪ್ಪ, ಈಗ ಬೇರೆ ನಾವು 6 ತಿಂಗಳ ಹಿಂದೆ ಸ್ಯಾಂಕ್ಷನ್ ಮಾಡಿದವೆಲ್ಲ ಇನ್ನೂ ಉದ್ಘಾಟನೆ ಆಗಿಲ್ಲ. ಇದು ಕೇವಲ ಒಂದು ವಾರದಲ್ಲಿ ಎಲ್ಲ ರೆಡಿ ಮಾಡಿ ಇವತ್ತು ಉದ್ಘಾಟನೆ ಕೂಡ ಮಾಡಿಸಿದ್ದಾರೆ ನನ್ನ ಕೈನಲ್ಲಿ. ಇದು CMG ಸೂರ್ಯಬಿಂಬ ಅಂತ ಹೇಳಿ ನಾನು ಒಂದು ಆಲೋಚನೆ ಮಾಡಿದೆ. ಹೈಮಾಸ್ಟ್ ಲೈಟ್ಗಳು ಹಾಕ್ತೀವಿ ನಾವು ಗ್ರಾಮೀಣ ಭಾಗದಲ್ಲಿ, ಪಂಚಾಯಿತಿ ಗ್ರಾಮಗಳಲ್ಲಿ ಹಾಕ್ತೀವಿ. ಸುಮಾರು ಕಡೆ ನೋಡಿದೆ ನಾನು, ಏನಾಗುತ್ತೆ, ಈ ಹೈಮಾಸ್ಕ್ ಹಾಕ್ಬಿಡ್ತೀವಿ, ಅದೇನೋ ಕಾರಣಕ್ಕೆ ಕೆಟ್ಟೋಗ್ಬಿಟ್ರೆ ಮತ್ತೆ ಅದು ರಿಪೇರಿ ಆಗಲ್ಲ. ಇದು ಕನಿಷ್ಠ ಒಂದು 4-5 ವರ್ಷ ಅವು ಯಾವ ಲೈಟ್ಗಳು ಹೋಗ್ದಂಗೆ ಬ್ಯಾಟ್ರಿನಲ್ಲಿ, ಸನ್ಲೈಟಲ್ಲಿ, ಸೂರ್ಯನ ಬೆಳಕನ್ನ ತಗೊಂಡು ಅವು ಅವಶ್ಯಕವೇ, ಅದು ಯಾರು ಆನ್ ಮಾಡಬೇಕಾಗಿಲ್ಲ, ಆಫ್ ಮಾಡಬೇಕಾಗಿಲ್ಲ. ಆ ಸೆನ್ಸಾರ್ ಮುಖಾಂತರ ಅದು ಆನ್ ಆಗುತ್ತೆ, ಆಫ್ ಆಗುತ್ತೆ.
ಆಟೋ ಸೆನ್ಸರ್.
ಸೊ ಇದ್ರ ಮುಖಾಂತರ ಗ್ರಾಮೀಣ ಭಾಗದಲ್ಲಿ ಕರೆಂಟ್ ಇಲ್ಲದೆ ಇದ್ದಾಗ ಸಾಕಷ್ಟು ಸೆಂಟರ್ ಆಫ್ the city ಇದೆ, ಸೆಂಟರ್ ಆಫ್ the village ಇದು, ಇಂಥ ಕಡೆ ಅನುಕೂಲಕ್ಕೆ ಆಗುತ್ತೆ. ಹಾಗಾಗಿ ಜೊತೆಗೆ ಇವೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ರಾತ್ರಿ 8 ಗಂಟೆ 9 ಗಂಟೆಗೆ ಜನ ಬರ್ತಾರೆ ದೇವಸ್ಥಾನಕ್ಕೆ, ಪೂಜೆ ಪುನಸ್ಕಾರ, ಜೊತೆಗೆ ಬಸ್ ಸ್ಟ್ಯಾಂಡು ಇದು ನಿಜಕ್ಕೂ ಕೂಡ ಒಂದು ಒಳ್ಳೆ ಜಾಗದಲ್ಲಿದೆ. ನಮಗೆ ಇವತ್ತು ಹರ್ಸೇವೆ ಬೇರೆ, ಏಕಾದಶಿ, ಆಷಾಢ ಏಕಾದಶಿ, ಒಂದು ಒಳ್ಳೆಯ ದಿನ ಇವತ್ತು ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಸಂಜೆ ಬರ್ರಿ ಅಂತ ಹೇಳಿದ್ರು, ಸಂಜೆ ನನಗೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಬರೋದಕ್ಕಾಗಲ್ಲ ಅಂತ. ಈಗಾಗಲೇ ಸುಮಾರು ಒಂದು 20 ಹಳ್ಳಿಗಳಲ್ಲಿ ಪ್ರತಿ ಗ್ರಾಮಕ್ಕೆ ದೇವಸ್ಥಾನ ಮತ್ತೆ ಆ ಊರಿನ ಕೇಂದ್ರ ಭಾಗ ಯಾವುದಿದೆ ಅಲ್ಲಿ ಈ ರೀತಿಯ ಹೈಮಾಸ್ಕ್ಗಳನ್ನ ಕನಿಷ್ಠ 5-5 ಲಕ್ಷ ರೂಪಾಯಿ ಒಂದು ಅನುದಾನದಲ್ಲಿ ನನ್ನ ಗ್ರಾಂಟ್ ಏನ್ ಬರುತ್ತೆ ಅದರಲ್ಲಿ ಮಾಡಿ ಒಂದು ಕೊಡುವಂಥದ್ದು ಆಗ್ತಾ ಇದೆ. ಇದು ಸೂರ್ಯಬಿಂಬ ಅಂದ್ರೆ ಹಗಲೊತ್ತು ಸೂರ್ಯ, ರಾತ್ರಿ ಹೊತ್ತು ಸೂರ್ಯನ ಬಿಂಬ, ಸೂರ್ಯನ ಬೆಳಕು ರಾತ್ರಿ ಹೊತ್ತು ಇರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ CMG ಸೂರ್ಯಬಿಂಬ ಅಂತ ನನಗೊಂದು ಕಾನ್ಸೆಪ್ಟ್ ಇದೆ. ನಮ್ಮ ತಾಲೂಕಿನ ಪ್ರತಿ ಗ್ರಾಮಕ್ಕೆ ಕನಿಷ್ಠ ಒಂದು 250 ಹಳ್ಳಿಗಳಿಗೆ ಪ್ರತಿ ಗ್ರಾಮಕ್ಕೆ ಆಯಾ ದೇವಸ್ಥಾನಗಳ ಮುಂದೆ ಅಥವಾ ಆ ಊರಿನ ಕೇಂದ್ರ ಭಾಗದಲ್ಲಿ, ಊರಲ್ಲಿ 2-3 ದೇವಸ್ಥಾನ ಇದ್ರೆ ಒಂದು ಸೆಂಟರ್ ಆಫ್ the place ಅಲ್ಲಿ ಹಾಕೋದು, ಈ ರೀತಿ ಕಾರ್ಯಕ್ರಮ ಚಾಲನೆ ಆಗಿದೆ. ಇನ್ನು 2-3 ವರ್ಷದೊಳಗಡೆ ಎಲ್ಲ 250 ಹಳ್ಳಿಗಳಿಗೂ ಕೂಡ ಈ ರೀತಿಯ ಒಂದೊಂದು ಸೋಲಾರ್ ಹೈ ಮಾಸ್ಕ್ ಲೈಟ್ಗಳನ್ನು ಹಾಕೊಡುವಂತ ಕೆಲಸ ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದ್ದೇನೆ. ಅದಕ್ಕೆಲ್ಲರ ಸಹಕಾರ ಇದೆ.
ಬೋರ್ಡ್ ಚೆನ್ನಾಗಿ ಮಾಡಿಸಿದ್ದಾರೆ.
ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ, ನನ್ನ ಜೊತೆಗೆ ನಮ್ಮ ಶಿವಣ್ಣ ಕೂಡ ಬಂದಿದ್ದಾರೆ, ಉಗ್ನೇಕಟ್ಟೆ ಗ್ರಾಮ ಪಂಚಾಯತಿ ಸದಸ್ಯರು, ಮಾಧ್ಯಮ ಪ್ರತಿನಿಧಿಗಳು ಬೆಳಗ್ಗೆಯಿಂದ ನನ್ನ ಜೊತೆಗೆ ತಾವರೆಕೆರೆ ಕಾರ್ಯಕ್ರಮ ಮತ್ತು ಇಲ್ಲೆಲ್ಲ ಬಂದಿದ್ರಿ. ನಿಮ್ಗೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ಸಲ್ಲಿಸ್ತಾ ಕೃತಜ್ಞತೆಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಇದೇ ರೀತಿ ಗ್ರಾಮದ ಅಭಿವೃದ್ಧಿ ನಾನು ನೋಡಿದೆ. ಈಗ ತಾವರೆಕೆರೆ ಪಂಚಾಯತಿಗೆ ಹೋಗಿದ್ದೆ, ಒಂದು ಒಳ್ಳೆ ಪಂಚಾಯತಿ ಕಟ್ಟಡ ಕಟ್ಟಿದ್ದಾರೆ, ನಿಮ್ದು ಚೆನ್ನಾಗಿದೆ.
ಇನ್ನು ಹೊಸದಾಗಿ ಆಗ್ತಾ ಇದೆ. PDO ಯಾರಿಲ್ಲಿ? PDO ಬಂದಿಲ್ವಾ? ಅವರ PDOಗಳನ್ನ ಸರಿಯಾದ ರೀತಿ ಬಳಸ್ಕೊಂಡು ಅವ್ರು ಸ್ವಲ್ಪ ವರಮಾನ ಜಾಸ್ತಿ ತಾವರೆಕೆರೆ ಅವರಿಗೆ, ನಿಮ್ಗೆ ಸ್ವಲ್ಪ ಕಡಿಮೆ. ಸೊ ಅದರಲ್ಲೂ ಈ ರೀತಿ ಒಂದು ಊರಿಗೆ ಒಂದು ಶಾಲೆ, ಒಂದು ಪಂಚಾಯತಿ ಕಟ್ಟಡ, ಒಂದು ದೇವಸ್ಥಾನ, ಒಂದು ಊರುಗಳು ಇವತ್ತು ನಗರಕ್ಕೆ ಹಳ್ಳಿಗೆ ವ್ಯತ್ಯಾಸ ಇಲ್ಲ. ಈಗ ಮೊದಲು TV, fridge ಬೆಂಗಳೂರಲ್ಲಿ ಮಾತ್ರ ಇರ್ತಿತ್ತು, ನಗರಗಳಲ್ಲಿ ಮಾತ್ರ ಇರ್ತಿತ್ತು. ಈಗ ಹಳ್ಳಿ ಹಳ್ಳಿ ಮನೆ ಮನೆಗೂ ಬಂದ್ಬಿಟ್ಟಿದೆ. ಆ ಕಾರಣಕ್ಕಾಗಿ ಇವತ್ತು ಒಂದು ಒಳ್ಳೆ ರೀತಿಯ ದುಡಿಯೋ ಕೈಗೆ ಕೆಲಸ ಕೊಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತ ಒಂದು ವಾತಾವರಣ ಹಳ್ಳಿಗಳಲ್ಲಿ ನಿರ್ಮಾಣ ಆದ್ರೆ ಖಂಡಿತವಾಗ್ಲೂ ಕೂಡ ಮಹಾತ್ಮ ಗಾಂಧೀಜಿಯವರು ಏನು ಗ್ರಾಮೀಣ ಭಾರತದ ಕನಸನ್ನು ಕಂಡಿದ್ರು, ರಾಮರಾಜ್ಯ ಕನಸನ್ನು ಕಂಡಿದ್ರು. ಗ್ರಾಮೀಣ ಭಾಗದ ಶಾಲೆಗಳು ಅಂದ್ರೆ ಭಾರತ ದೇಶದ ಶಕ್ತಿ ಅಡಗಿರೋದು ಕೇವಲ ನೂರಾರು ನಗರಗಳಲ್ಲ, 5-6 ಸಾವಿರ ಜನ, 5-6 ಸಾವಿರ ಹಳ್ಳಿಗಳಲ್ಲಿ ಅನ್ನೋ ಒಂದು ಮಾತೇನಿತ್ತು. ಆ ರೀತಿ ಹಳ್ಳಿಗಳು ಇವತ್ತು ಗ್ರಾಮೀಣ ಭಾರತ ಸದೃಢ ಆಗದೆ ಹೋದ್ರೆ, ಗ್ರಾಮೀಣ ಜನ ಸದೃಢ ಆಗದೆ ಇದ್ರೆ ಕೇವಲ ನಗರದಲ್ಲಿರೋ ಜನಗಳಿಂದ ಏನು ಮಾಡೋಕ್ಕಾಗಲ್ಲ. ಆ ದಿಕ್ಕಿನಲ್ಲಿ ಖಂಡಿತ ನಾನು ನಮ್ಮ ತಾಲೂಕಿನ ಸೇವೆಗೆ ಈಗಾಗಲೇ 25 ವರ್ಷದಿಂದ ನಂದೇ ಆದ ರೀತಿ ದುಡಿದಿದ್ದೀನಿ. ಏನು ವಿವೇಕಾನಂದ್ರೆ, ಈ ಮುಂದೆ ಕೂಡ ಖಂಡಿತ ನಾನು ನಿರ್ಧಾರ ಮಾಡಿದ್ದೇನೆ. ನಾನು ಇಲ್ಲಿ ನಮ್ಮ ತಾಲೂಕಿನ ಜನರ ಸೇವೆನೇ, ನಾನು 36 ತಾಲೂಕಿನ ಶಾಸಕ, ಅಂದ್ರೆ 36 ತಾಲೂಕಿನ ಪದವೀಧರರು ಸೇರಿ ನನಗೆ ಆಯ್ಕೆ ಮಾಡಿದ್ದಾರೆ. ಆದ್ರೆ ನಾನು 4 ತಾಲೂಕನ್ನು ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೆ. ಮಧುಗಿರಿ, ಶಿರಾ, ಪಾವಗಡ, ಕೊರಟಗೆರೆ ಈ ಭಾಗಕ್ಕೆ BJP ಅವರು ನನ್ನ ಅಧ್ಯಕ್ಷನ ಬೇರೆ ಮಾಡ್ಬಿಟ್ಟವ್ರೆ ನಮ್ಮ ಹೈಕಮಾಂಡ್. ಆ ಕಾರಣಕ್ಕಾಗಿ ಈ 4 ತಾಲೂಕಿಗೆ ಹೆಚ್ಚು, ಅದರಲ್ಲೂ ವಿಶೇಷವಾಗಿ ಸಿರಾಗೆ ಹೆಚ್ಚು ಗಮನ ಕೊಟ್ಟು ಕೆಲಸ ಮಾಡ್ತಿದ್ದೇನೆ. ಇವತ್ತಾಗಲೇ ಸರ್ಕಾರಿ ಶಾಲೆಗಳು ತಾವೆಲ್ಲ ನೋಡಿದ್ದೀರಾ, ಒಂದು ಹೈಟೆಕ್ ಶಾಲೆಗಳನ್ನ ನಿರ್ಮಾಣ ಮಾಡುವಂತ ಕೆಲಸ ನಮ್ಮ ಚಂಗಾವರ ಮಾರಣ್ಣ ಎಲ್ಲ ಹೇಳ್ತಾ ಇದ್ರು. ಮುಂದಿನ ದಿನಗಳಲ್ಲಿ ಇದೊಂದು ಎಲ್ಲ ಪಂಚಾಯತಿ ವ್ಯಾಪ್ತಿಗೂ ವಿಸ್ತಾರ ಆಗುತ್ತೆ. ನನ್ನ ಕನಸಿದೆ, ನಮ್ಮ ತಾಲೂಕಿನ ಮಕ್ಕಳು ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಕೂಡ ಒಂದು ಹೈಟೆಕ್ ಶಾಲೆ ಆಗ್ಬೇಕು. ಬಡವ್ರ ಮಕ್ಕಳು ಯಾವುದೇ ಶ್ರೀಮಂತರ ಮಕ್ಕಳಿಗಿಂತ ಕಮ್ಮಿ ಇಲ್ಲ ಅನ್ನೋ ರೀತಿ ವಿದ್ಯಾಭ್ಯಾಸ ಮಾಡಬೇಕು. ಸೊ ಈ ಸೌಕರ್ಯಗಳನ್ನ ಕೊಡುವಂತ ಕೆಲಸ ಮಾಡೋಣ ಅನ್ನೋ ಮಾತನ್ನು ಹೇಳಿ ನಿಮ್ಗೆಲ್ಲ.